Hare Krishna, welcome back to my channel. So friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ವ್ಯಕ್ತಿಯ ಕರೆಂಟ್ ಎನರ್ಜೀಸ್ ಏನಿದೆ ಅಂತ ನೋಡೋಣ. ಫುಲ್ ಮೂನ್ ಎನರ್ಜೀಸ್ ಏನಿದೆ ಆ್ಯಂಡ್ ಈ ಎನರ್ಜೀಸಲ್ಲಿ ಅವರ ಒಂದು ಥಾಟ್ಸ್ ಏನಾದರೂ ಶಿಫ್ಟ್ ಆಗುತ್ತಾ ಆಗೋದಿಲ್ವಾ, ಏನೆಲ್ಲ ಚೇಂಜಸ್ ಈ ಒಂದು ಪ್ರೀತಿಯಲ್ಲಿ ಆಗುತ್ತೆ ಆ್ಯಂಡ್ ಏನೆಲ್ಲ ಗೈಡೆನ್ಸ್ ಈ ಒಂದು ಪ್ರೀತಿಯಲ್ಲಿ ನಿಮಗೆ ಸಿಗುತ್ತೆ ಅಂತ ನೋಡೋಣ. And thank you so much. Ten K subscribers ನಾವು ರೀಚ್ ಆಗಿದ್ದೀವಿ. ನಾವು ನಾವು ಹತ್ತು ಸಾವಿರ ಜನರ ಒಂದು ಫ್ಯಾಮಿಲಿ ಆಗಿದ್ದೀವಿ, ಟೆನ್ ಕೆ ಫ್ಯಾಮಿಲಿ ಆಗಿದ್ದೀವಿ. Thank you everyone. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ thank you thank you so much for subscribing ನಮ್ಮ ಚಾನಲ್ನ. ನೀವು ಈ ಒಂದು ಯೂನಿಕ್ ಗೈಡೆನ್ಸ್ ಏನಿದೆ ಇದನ್ನು ನೀವು ನಿಮ್ಮಿಂದ ಈ ಒಂದು ಚಾನಲ್ ಬೆಳೆದಿದೆ. ನಿಮ್ಮ ಒಂದು ಸಪೋರ್ಟ್, ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಇಂದ ನಮಗೆ ಇನ್ನೂ ಹೆಚ್ಚಿನ ಒಂದು ವೀಡಿಯೋಸ್ನ ಪೋಸ್ಟ್ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಬರುವಂಥದ್ದು. ನೀವು ಇಷ್ಟಪಟ್ಟರೆ ನಮಗೆ ಒಂದು ಮೋಟಿವೇಟ್ ಅನ್ನೋದು ಸಿಗುತ್ತೆ. ಓಕೆ, ಸೊ ಇನ್ನು ನನ್ನ ಚಾನಲ್ನ ನೀವು ಬರೀ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ do subscribe ಅಂತ ಹೇಳ್ತಾ, ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you thank you thank you, ತುಂಬ ಹೃದಯದ ಧನ್ಯವಾದಗಳು. It's like express ಮಾಡೋಕ್ಕೆ ಆಗೋದಿಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಆ್ಯಂಡ್ ಇದೇ ಖುಷಿಗೆ, ಇದೇ ಒಂದು ಸೆಲೆಬ್ರೇಷನ್ಗೆ ನಿಮ್ಗೆಲ್ಲರಿಗೂ ನಾನು ಒಂದು ಒಳ್ಳೆ ಆಫರ್ನೊಂದಿಗೆ ಆದಷ್ಟು ಬೇಗ ಬರ್ತೀನಿ. ಓಕೆ, ನಾಳೆ ನಾಡಿದ್ರಲ್ಲಿ ಆ ಒಂದು ಆಫರ್ನ ನಾನು ಅನೌನ್ಸ್ ಮಾಡ್ತೀನಿ. Stay tune. So coming back to video, let's start again. ಯಾವಾಗಲೂ ಹೇಳೋ ಥರ that video general ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ Timeless ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. Personal reading ಯಾರಿಗೆಲ್ಲ ಬೇಕು, ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗ್ ನೋಡಿ, take what resonates to you. Okay, so let's start the reading. So guys, ಈ ಒಂದು ಫ್ಲೇಮ್ನ ನೋಡ್ತಾ ನಿಮ್ಮ ವ್ಯಕ್ತಿಯ ಹೆಸರನ್ನು ಮೂರು ಬಾರಿ ತಗೊಳ್ಳಿ, ಸೊ that ನೀವು ಆ ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. ಹೇ ಪರಮಪಿತ ಪರಮಾತ್ಮ, ಹೇ Krishna, help me to guide, help me to guide, help me to guide. Okay, Okay, so as full moon energies ಇರೋದ್ರಿಂದ ನಿಮ್ಮ ವ್ಯಕ್ತಿ ಏನಿದ್ದಾರೆ ದಟ್ ಈ ರೀಡಿಂಗ್ ಸಜೆಸ್ಟ್ ಮಾಡ್ತಾ ಇರೋದು ನಮಗೆ ಅಥವಾ ನನಗೆ ಎನರ್ಜಿ ಸಿಗ್ತಾ ಇರುವಂಥದ್ದು ಇವತ್ತಿನ ರೀಡಿಂಗಲ್ಲಿ, ದಟ್ ನಿಮ್ಮ ವ್ಯಕ್ತಿಯ ಒಂದು ಥಾಟ್ ಪ್ರೊಸೆಸ್ ಏನಿದೆ ಅದು ಮೇಜರ್ ಆಗಿ ಶಿಫ್ಟ್ ಆಗ್ತಾ ಇದೆ ಅಂತ ಬರ್ತಾ ಇದೆ. There is some major shift ಅಂತ ಬರ್ತಾ ಇದೆ. ಅವರ ಒಂದು ಥಾಟ್ ಪ್ರೊಸೆಸ್ಸಲ್ಲಿ ಒಂದು ಡ್ರಾಸ್ಟಿಕ್ ಚೇಂಜ್ ಅನ್ನೋದು, ಒಂದು ದೊಡ್ಡ ಹಂತಕ್ಕೆ ಒಂದು ಶಿಫ್ಟ್ ಅನ್ನೋದು ತಗೊಳ್ತಾ ಇದೆ ಅಂತ ಹೇಳ್ಬಹುದು. ಕಂಪ್ಲೀಟ್ ಚೇಂಜ್ ಅನ್ನೋದು ಆಗುತ್ತೆ ಅಂತ ಹೇಳ್ಬಹುದು. ಇಷ್ಟು ದಿನದಲ್ಲಿ ಆಗದೆ ಇರುವಂಥದ್ದು, ಇಷ್ಟು ವರ್ಷಗಳಲ್ಲಿ ಆಗದೆ ಇರುವಂಥದ್ದು, ಅಥವಾ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ಸ್ ಇಷ್ಟು ದಿನಗಳಲ್ಲಿ ಈಡೇರದೆ ಇರುವಂಥದ್ದು ಇಂದು ಈಡೇರುತ್ತೆ ಅಂತ ಬರ್ತಾ ಇದೆ. There is a gradual change, gradual growth ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಡೆಯೋದಿದೆ ಅಂತ ಹೇಳ್ಬಹುದು. ಆ್ಯಂಡ್ ಫುಲ್ ಮೂನ್ ಟೈಮಲ್ಲೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂದ್ಕೊಳ್ತಾ ಇದ್ದರೆ ಆ್ಯಸ್ ನಾವು ಈ ಒಂದು ಫುಲ್ ಮೂನ್ ಅಲ್ಲಿ ಆದಷ್ಟು ಸರೆಂಡರಿಂಗ್ ಎನರ್ಜಿನಲ್ಲಿ ಇರಬೇಕಾಗತ್ತೆ. ಯಾವುದೇ ರೀತಿಯ ಮ್ಯಾನಿಫೆಸ್ಟೇಷನ್ಸ್ ಮಾಡದೆ ಜಸ್ಟ್ ಮೆಡಿಟೇಷನ್, ನಿಮ್ಮ ಒಂದು ಸೋಲ್ನ ಯೂನಿವರ್ಸ್ಗೆ ಕನೆಕ್ಟ್ ಮಾಡುವಂಥ ಹಂತದಲ್ಲಿ ನೀವು ಇರಬೇಕಾಗತ್ತೆ. This full moon like indicates that surrendering. ಆದಷ್ಟು ಎಲ್ಲವನ್ನು ಇಷ್ಟು ತಿಂಗಳಲ್ಲಿ ಏನೆಲ್ಲ ಆಗಿದೆಯೋ ಅದಕ್ಕೆಲ್ಲ ಗ್ರ್ಯಾಟಿಟ್ಯೂಡ್ ಹೇಳ್ತಾ ಆ್ಯಂಡ್ ನೆಕ್ಸ್ಟ್ ಬರುವಂತಹ ವರ್ಷಕ್ಕೆ ನಾವು welcome ಮಾಡ್ಕೊಳ್ತೀವಿ ಅಂತ ನೀವು ಹೇಳ್ತಾ, ಆ್ಯಂಡ್ ಇನ್ನು ಈ ವರ್ಷದಲ್ಲಿ ಆಗಿರುವಂಥ ಪ್ಲ್ಯಾನ್ಗಳು ಯಾವುದು ಆಗಿಲ್ವೋ ಅದನ್ನು ದೇವರ ಪಾದಕ್ಕೆ ಇಟ್ಟು ಸರೆಂಡರ್ ಅನ್ನೋದನ್ನು ಮಾಡಿ ಶರಣಾಗತಿಯಲ್ಲಿ ಬನ್ನಿ. Definitely things will get work. Okay, ಆದಷ್ಟು ಶರಣಾಗಿ ಈ ಒಂದು ಫುಲ್ ಮೂನಿಗೆ ಆದಷ್ಟು ನಿಮ್ಮ ಒಂದು ಡ್ರೀಮ್ಸ್ನ ಯೂನಿವರ್ಸ್ ಎಲ್ಲ ನಿಮಗೆ ಬಿಟ್ಟಿದ್ದು ನೋಡಿ ಅಂತ ಹೇಳಿ ಶರಣಾಗಿ. ಆ್ಯಂಡ್ ಕೋರ್ಸ್ ಮೇಡಮ್ ನಮಗೆ ಮಾಡಲೇಬೇಕು ಮ್ಯಾನಿಫೆಸ್ಟೇಷನ್ಸ್ ಅಂತ ಅಂದರೆ you can do like bay leaf ಟೆಕ್ನಿಕ್ನ ಆದಷ್ಟು ಮಾಡಿ. ಓಕೆ, ಅಥವಾ ಜರ್ನಲಿಂಗ್ ಮಾಡಿ. ಓಕೆ, ಸೊ ಜರ್ನಲಿಂಗ್ ಮಾಡಿ, let go technique ಮಾಡಿ. So that's good. And ಈ ವ್ಯಕ್ತಿ ನಿಮ್ಮ ಒಂದು ಯೋಚನೆಯಲ್ಲಿ ಒಂದು ಡೆಸ್ಪ್ರೇಟ್ ಆಗ್ತಾ ಇದ್ದಾರೆ, ಒಂದು ಹುಚ್ಚುತನ ಅನ್ನೋದು ಬರ್ತಾ ಇದೆ, ಅಬ್ಸೆಷನ್ ಅನ್ನೋದು ಬರ್ತಾ ಇದೆ ಅಂತ ಹೇಳ್ಬಹುದು. ಒಂದು ಹುಚ್ಚು ಪ್ರೀತಿ ಅನ್ನೋ ಥರ ಆಗ್ತಾ ಇದೆ. ಅಂದರೆ ಸಿಗಲೇಬೇಕು, ಸಿಕ್ಬಿಡಬೇಕು, ಈಗ ಅಂದ್ಕೊಳ್ತಾ ಇದ್ದೀನಿ, ನೆಕ್ಸ್ಟ್ ಸೆಕೆಂಡಿಗೆ ನೀವು ಕಣ್ಮುಂದೆ ಇರಬೇಕು. ಇವರ ಒಂದು ಮನಸ್ಸು ಹಿಡಿತದಲ್ಲಿ ಇಲ್ಲ ಆ್ಯಂಡ್ ಇವರ ಮಾತುಗಳು ಸ್ಪಷ್ಟವಾಗಿಲ್ಲ, ಕ್ಲಾರಿಟಿ ಇಲ್ಲ, ಆ್ಯಂಡ್ ಏನು ಮಾತಾಡ್ತಾ ಇದ್ದೀನಿ ಅಂತ ಇವ್ರಿಗೇನೆ ಅರ್ಥ ಆಗ್ತಾ ಇಲ್ಲ. ಅಷ್ಟು ಓವರ್ ಎಕ್ಸೈಟ್ಮೆಂಟ್ ಆಗ್ತಾ ಇದೆ ಇವ್ರಿಗೆ. ಆ್ಯಂಡ್ ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದಾರೆ, ಈ ಒಂದು ರಿಲೇಷನ್ಶಿಪ್ ಬಗ್ಗೆ ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಷ್ಟೇ ಅವಾಯ್ಡ್ ಮಾಡಬೇಕು ಅಂತಂದರೂ ಸಹ ಇವರಿಂದ ಅವಾಯ್ಡ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಏನೆಲ್ಲ ಬ್ಯುಸಿ ಮಾಡ್ಕೋಬೇಕು, ಏನೆಲ್ಲ ಈ ಒಂದು ಥಾಟ್ಸ್ಗಳನ್ನ ಇಗ್ನೋರ್ ಮಾಡೋದಕ್ಕೆ ತುಂಬ ಟ್ರೈ ಮಾಡ್ತಾರೆ. ಆದಷ್ಟು ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸದ ಬ್ಯುಸಿಯಲ್ಲಿ ಇವರು ಬ್ಯುಸಿ ಮಾಡಿಕೊಂಡು ಇಗ್ನೋರ್ ಮಾಡ್ತಾರೆ ಆ ಒಂದು ಥಾಟ್ಸ್ಗಳನ್ನ. ಬಟ್ ಸ್ಟಿಲ್ ಒನ್ಸ್ ಲೈಕ್ ಬೆಡ್ಡಿಗೆ ಹೋಗುವಾಗ, ಮಲಗೋ ರಾತ್ರಿಯಲ್ಲಿ ಒಂದು ಹನ್ನೆರಡು ಒಂದು ಗಂಟೆವರೆಗೂ ನಿಮ್ಮ ಯೋಚನೆಗಳಲ್ಲೇ ಮುಳುಗೋಗಿರ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ರೀಸೆಂಟಾಗಿ ಅವರು ನಿಮಗೆ ಕನಸಲ್ಲಿ ಕೂಡ ಬಂದಿರುವಂಥದ್ದು, ಅಥವಾ ಸಡನ್ನಾಗಿ ಎಚ್ಚರ ತಪ್ಪುವಂಥದ್ದು, ಸಡನ್ನಾಗಿ ನಿಮಗೆ ಎಚ್ಚರ ಆಗುವಂಥದ್ದು, ಅಥವಾ ಯಾರೋ ನಿಮ್ಮ ಹೆಸರನ್ನು ಕರೆದು ಕರೆದ ಹಾಗೆ ಫೀಲ್ ಆಗುವಂಥದ್ದು, ಇದೆಲ್ಲ ಆಗ್ತಾ ಇದೆ ಅಂದರೆ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆನೇ ಜಾಸ್ತಿ ಓವರ್ ಥಿಂಕ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಮತ್ತೆ ನೀವು ಅವ್ರ ಲೈಫಿಗೆ ಬಂದರೆ ರಾಣಿ ಥರ, ರಾಜನ ಥರ ಮತ್ತೆ ನೋಡ್ಕೊಳ್ತೀನಿ. ಆ್ಯಂಡ್ ಇಷ್ಟು ವರ್ಷ ಏನೆಲ್ಲ ಕೊರತೆ ಕೊಟ್ಟಿದ್ದೆ, ಏನೆಲ್ಲ ಮಾಡೋಕ್ಕಾಗಿರಲಿಲ್ಲ, ಇನ್ನು ಮುಂದೆ ಅದನ್ನು ಮಾಡಬೇಕು, ಇನ್ನು ಮುಂದೆ ಅದನ್ನೆಲ್ಲವನ್ನು ನಿಭಾಯಿಸಬೇಕು, ಈ ಒಂದು ಸಂಬಂಧದ ಒಂದು ಜವಾಬ್ದಾರಿ ಅನ್ನೋದನ್ನು ತಗೋಬೇಕು, ಈ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದನ್ನು ತಗೋಬೇಕು, ಆ್ಯಂಡ್ ನಾನೊಂದು ಕಮಿಟ್ಮೆಂಟ್ ಅನ್ನೋದನ್ನು ಕೊಡಬೇಕು. ಸೊ ಈ ಥರದ್ದೆಲ್ಲ ಯೋಚನೆಗಳು ಈ ಒಂದು ವ್ಯಕ್ತಿಗೆ ಈ ಒಂದು ಟೈಮಲ್ಲಿ ಈ ಒಂದು ಫುಲ್ ಮೂನ್ ಎನರ್ಜೀಸ್ನಲ್ಲಿ ಬರ್ತಾ ಇದೆ. And full moon energies like moon ಅಂತಂದ್ರೇ there are intuitively working ಅಂತ ಹೇಳ್ಬಹುದು. ಇಂಟ್ಯೂಷನ್ಸ್ ವರ್ಕ್ ಆಗುತ್ತೆ ಆ್ಯಂಡ್ ಸಮ್ ಮೂಡ್ ಸ್ವಿಂಗ್ಸ್ ಕೂಡ ಇರುತ್ತೆ. ಆ್ಯಂಡ್ ಯಾರಲ್ಲಿ ಒಂದು ಮೂನ್ ಎನರ್ಜಿ ಬ್ಯಾಲೆನ್ಸ್ ಇಲ್ವೋ ತುಂಬ ಮೂಡ್ ಸ್ವಿಂಗ್ಸ್ ಕೂಡ ಆಗ್ತಾ ಇರುತ್ತೆ. ಆ್ಯಸ್ ನಾವು ಈ ವ್ಯಕ್ತಿಗೆ ಫುಲ್ ಮೂನ್ ಎನರ್ಜಿನಲ್ಲಿ ಮೆಡಿಟೇಷನ್ ಮಾಡೋದ್ರಿಂದ ತುಂಬ ಒಳ್ಳೆಯದು ಈ ಒಂದು ವ್ಯಕ್ತಿಗೆ. ಆ್ಯಂಡ್ ಸಪೋಸ್ ನೀವೇ ಈ ಒಂದು ವಿಡಿಯೋಗೆ ಕನೆಕ್ಟ್ ಆಗ್ತಾ ಇದ್ದೀರಾ ಅಂತಂದರೆ ಲೈಕ್ ಅಥವಾ ನಿಮಗೆ ಮೂಡ್ ಸ್ವಿಂಗ್ಸ್ ಆಗ್ತಾ ಇದೆ, ರಾದರ್ ಲೈಕ್ ನಿಮ್ಮ ಪರ್ಸನ್ಗಿಂತ ಹೆಚ್ಚು ನೀವು ಓವರ್ ಥಿಂಕ್ ಮಾಡ್ತಾ ಇದ್ದೀರಾ ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ ಮೆಡಿಟೇಷನ್ ಮಾಡಿ, ಜರ್ನಲಿಂಗ್ ಮಾಡಿ, let go technique ಮಾಡಿ. ಆ್ಯಂಡ್ ನಿಮ್ಮ ಅವಶ್ಯಕತೆ ಈ ವ್ಯಕ್ತಿಗೆ ತುಂಬ ಇದೆ ಅಂತ ಇವ್ರಿಗೆ ಭಾಸವಾಗ್ತಾ ಇದೆ. ಆ್ಯಂಡ್ ಇವ್ರಿಗೆ ಆ ಒಂದು ಫೀಲ್ ಆಗ್ತಾ ಇದೆ ದಟ್ ಅನುಭವಕ್ಕೆ ಬರ್ತಾ ಇದೆ ದಟ್ ನೀವು ಇಲ್ಲದೆ ಇವರ ಒಂದು ಲೈಫ್ ಎಂಪ್ಟಿನೆಸ್ ಅಂತ, ಒಂದು ಖಾಲಿ ಹಾಳೆ ಥರ ನೀವು ಇಲ್ಲ ಅಂತಂದರೆ, ಅಥವಾ ಒಂದು ಖಾಲಿ ಜಾರ್ನಂತೆ ಬದುಕು, ನನ್ನ ಲೈಫಲ್ಲಿ ನೀನಿಲ್ಲ ಅಂದರೆ ಖುಷಿನೇ ಇಲ್ಲ, ನೀನಿಲ್ಲ ಅಂದರೆ ಹ್ಯಾಪಿನೆಸ್ಸೇ ಇಲ್ಲ, ನೀನು ನೀನೇ ನನ್ನ ಲೈಫ್, ನೀನೇ ಒಂದು ಖುಷಿ, ನೀನೇ ಒಂದು ಇಂಪಾರ್ಟೆಂಟ್, ನೀನೇ ಒಂದು priority, you are my everything ಅಂತ ಈ ವ್ಯಕ್ತಿ ಅಂತ ಇದ್ದಾರೆ. ಆ್ಯಂಡ್ ಈ ಒಂದು ಡೆಸ್ಪರೇಷನ್, ಈ ಒಂದು ಫೀಲ್ ಏನಿದೆ ಆದಷ್ಟು ಈ ಒಂದು ಉಸಿರು ಕಟ್ಟುವಂಥ ರೀತಿನೇ ಇವರ ಒಂದು ಭಾವನೆಗಳನ್ನು ಸ್ಫೋಟವಾಗಿ ಮಾಡುತ್ತೆ ಅಂತ ಹೇಳ್ಬೋದು, ಹೊರ ಹಾಕೋಕ್ಕೆ ದಾರಿ ಕೊಡುತ್ತೆ ಅಂತ ಹೇಳ್ಬಹುದು. ಇಷ್ಟು ವರ್ಷ ನೀವೇನು ಕಾಯ್ತಾ ಇದ್ರಿ, ಎಕ್ಸ್ಪ್ರೆಸಿವ್ ಆಗಬೇಕು, ಚೇಂಜ್ ಆಗಬೇಕು, ನನ್ನ ಜೊತೆ ನೀನು ಮಾತಾಡಬೇಕು, ಟೈಮ್ ಕೊಡಬೇಕು, ಜೊತೆಗಿರಬೇಕು ಅಂತೆಲ್ಲ ಏನೆಲ್ಲ ನೀವು ಅಂದ್ಕೊಳ್ತಾ ಇದ್ರಿ ಇಷ್ಟು ವರ್ಷ ಈ ಒಂದು ವ್ಯಕ್ತಿ ಬಗ್ಗೆ, ಅದೆಲ್ಲವೂ ಹೊರ ಹಾಕ್ತಾರೆ ಅಂತ ಹೇಳ್ಬಹುದು. ಅದೆಲ್ಲ ಇಷ್ಟು ವರ್ಷ ಏನು ಸ್ಟೋರ್ ಮಾಡ್ಕೊಂಡಿದ್ರು ಆ ಹಾರ್ಟಲ್ಲಿ ಅದನ್ನೆಲ್ಲವನ್ನು ಹೊರಗೆ ಹಾಕ್ತಾರೆ ಅಂತ ಹೇಳ್ಬಹುದು. ಜಸ್ಟ್ ಎಲ್ಲವನ್ನು ಮನಸ್ಸು ಬಿಚ್ಚಿ ಮಾತಾಡ್ತಾರೆ ಅಂತ ಹೇಳ್ಬಹುದು. ವೆದರ್ ಅವರು ನಿಮಗೆ ಒಂದು ಕಾಲ್ ಮಾಡಿನಾದರೂ ಹೇಳಬಹುದು, ಅಥವಾ ಒಂದು ಲೆಟರ್ ಮುಖಾಂತರ ನಿಮಗೆ ಬರೆದು ಆ ಒಂದು ಲೆಟರ್ನ ನಿಮಗೆ ತಲುಪಿಸುವಂಥದ್ದು ಇದೆ. Because ಎದುರಿಗೆ ಬಂದು ಹೇಳುವಷ್ಟು ಧೈರ್ಯ ಇಲ್ಲ ಇವ್ರಿಗೆ. ಆ್ಯಂಡ್ ಇವರು ನಿಮ್ಮ ಫೋಟೋ ನೋಡಿಕೊಂಡು ತುಂಬ ಸಾರಿ ನಿಮಗೆ ಎಷ್ಟೊಂದು ಸರ್ತಿ I am sorry ಅಂತಲೂ ಹೇಳಿದ್ದಾರೆ. ಆ್ಯಂಡ್ ಸಮ್ಟೈಮ್ಸ್ ಇವರು ನಿಮಗೋಸ್ಕರ ಹೋಪೋನೋಪೋನೋ ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಆ ಹೋಪೋನೋಪೋನೋ ಇವ್ರಿಗೆ ವರ್ಕ್ ಆಗ್ತಾ ಇಲ್ಲ, because ಇವರು ಇನ್ಸೈಡ್ ಹೀಲ್ ಇಲ್ಲ. ಇವ್ರಿಗೆ ಆ್ಯಕ್ಚುಲಿ ನೀವು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಇವ್ರಿಗೆ ಕ್ಲಾರಿಟಿ ಅನ್ನೋದು ಸಿಕ್ಕಿರಲಿಲ್ಲ. ಬಟ್ ನಾವು ಈಗ ಅವ್ರಿಗೆ ಆ ಒಂದು ಕ್ಲಾರಿಟಿ ಸಿಗ್ತಾ ಇರೋದ್ರಿಂದ ಮುಂಬರುವ ದಿನಗಳಲ್ಲಿ ಸಪೋಸ್ ಇವರೇನಾದರೂ ಹೀಲಿಂಗ್ ಮಾಡಾಲಿಟೀಸ್ನ ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ಇವ್ರು ಹೀಲ್ ಆಗೋದ್ರ ಜೊತೆ ಜೊತೆಗೇ ನಿಮ್ಮ ಒಂದು ರಿಲೇಷನ್ಶಿಪ್ ಕೂಡ ಹೀಲ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನೀವೇನಾದರೂ ಹೋಪೋನೋಪೋನೋ ಮಾಡ್ತಾ ಇದ್ದೀರಾ ಆ್ಯಂಡ್ it's not working ಅಂದರೆ ಫಸ್ಟು ನಿಮ್ಮ ಮೇಲೆ ಅದನ್ನು ನೀವು ವರ್ಕ್ ಮಾಡ್ಕೊಳ್ಳಿ. ನೀವು ಹೀಲ್ ಆಗಬೇಕು. ನೀವು ಹೀಲ್ ಆಗದೆ, ನಿಮ್ಮ ಮನಸ್ಸು ಹೀಲ್ ಆಗದೆ, ನಿಮಗೆ ಕ್ಲಾರಿಟಿ ಸಿಗದೆ ಯಾವ ಮ್ಯಾನಿಫೆಸ್ಟೇಷನ್ಸು ವರ್ಕ್ ಆಗೋದಿಲ್ಲ. ನೀವು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇಲ್ಲಿ ಹೆಚ್ಚು ಪ್ರಾಮುಖ್ಯತೆ ಅನ್ನೋದನ್ನು ನೀವಾಗಲಿ ನಿಮ್ಮ ವ್ಯಕ್ತಿಯಾಗಲಿ ಕೊಡಲೇಬೇಕಾಗತ್ತೆ. ತುಂಬಾ ಸ್ಟ್ರಾಂಗ್ ಡಿಸೈರ್ ಇದೆ, ತುಂಬಾ ಸ್ಟ್ರಾಂಗ್ ಆಸಕ್ತಿ ಇದೆ ದಟ್ ನಿಮ್ಮನ್ನು ಮೀಟ್ ಆಗಲೇಬೇಕು, ಡೆಸ್ಪ್ರೇಟ್ ಹಿಂದೆ ಮೀಟ್ ಆಗಬೇಕು, ಈಗಲೇ ಮೀಟ್ ಆಗಬೇಕು ಅನ್ನೋ ಒಂದು ಪೊಸೆಸಿವ್ನೆಸ್ ಇದೆ. ಆ್ಯಂಡ್ ನೀವು ಯಾವುದೇ ಜೊತೆ ಮಾತಾಡಿದ್ರೂ ಇವರು ಈ ವ್ಯಕ್ತಿ ತಡೆಯೋದಿಲ್ಲ ಅಂತ ಎನರ್ಜೀಸ್ ಇದೆ. ಆ್ಯಂಡ್ ತುಂಬ ಪೊಸೆಸಿವ್ ಇದ್ದಾರೆ, ತುಂಬಾ ಓವರ್ ರಿಯಾಕ್ಟ್ ಮಾಡ್ತಾರೆ ಸಮ್ಟೈಮ್ಸ್, ಅಂದರೆ ಕಳ್ಕೊಳ್ಳೋ ಭಯದಿಂದ ಓವರ್ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳ್ಬಹುದು. ಆ್ಯಂಡ್ ಗಿಲ್ಟ್ ಅನ್ನೋದು ತುಂಬ ತುಂಬಿಕೊಂಡಿದೆ, ಫಿಯರ್ ಅನ್ನೋದು ತುಂಬಿಕೊಂಡಿದೆ, ಅಗ್ ಅಗೇನ್ ಕಳ್ಕೊಳ್ಳೋ ಭಯ ಇದೆ. ಆ್ಯಂಡ್ ಆ ಕಲ್ ಆ ಒಂದು ಕಳೆದುಕೊಳ್ಳುವ ಭಯದಿಂದ ಅವರು ನಿಮ್ಮ ಜೊತೆಗೆ ಏನೆಲ್ಲ ರಿಯಾಕ್ಟ್ ಆಗಿದ್ದಾರೆ, ಏನೆಲ್ಲ ಬಿಹೇವಿಯರಲ್ ಚೇಂಜಸ್ ಮಾಡ್ಕೊಂಡಿದ್ದಾರೆ, ಅಥವಾ ಅನ್ ಎಮೋಷ್ನಲಿ ಅನ್ಅವೈಲಬಲ್ ಆಗುವಂಥದ್ದು, ನಿಮ್ಮ ಮೇಲೆ ಕೂಗಾಡುವಂಥದ್ದು, ಕಿರ್ಚಾಡುವಂಥದ್ದು, ಇಗ್ನೋರ್ ಮಾಡುವಂಥದ್ದು, ಅವಾಯ್ಡ್ ಮಾಡುವಂಥದ್ದು, ನೀವು ಏನು ಡಿಸರ್ವ್ ಇರಲಿಲ್ವೋ ಅದೆಲ್ಲ ಪೇನ್ನ ಟ್ರಾಮಾನ ಕೊಟ್ಟಿರೋದಕ್ಕಾಗಿ ಈ ಒಂದು ವ್ಯಕ್ತಿ ತುಂಬ ಗಿಲ್ಟ್ ಅನ್ನೋದನ್ನು ಫೀಲ್ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆ ನಡೆದುಕೊಂಡಿರುವಂತಹ ರೀತಿಗೆ ತುಂಬ ರಿಗ್ರೆಟ್ ಫೀಲ್ ಆಗ್ತಾ ಇದ್ದಾರೆ, ಪಶ್ಚಾತ್ತಾಪ ಅನ್ನೋದು ಪಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಆ್ಯಂಡ್ ಇವರಿಗೆ ನಿಮ್ಮನ್ನು ಕಳ್ಕೊಳ್ಳುವಂತಹ ಭಯ ಏನಕ್ಕೆ ಆಗ್ತಾ ಇದೆ ಅಂದರೆ, ಇವರ ಒಂದು ಟ್ರೂ ಫೀಲ್ ಏನಿದೆ, ಇವರ ಒಂದು ರಿಯಾಲಿಟಿ ಏನಿದೆ, ಇವರ ಒಂದು ಟ್ರೂ ಫೇಸ್ ಏನಿದೆ ನಿಮ್ಮ ಮುಂದೆ ರಿವೀಲ್ ಆಗಿದೆ. ಓಕೆ, because ಪಾಸ್ಟಲ್ಲಿ ಅವರು ನಡೆದುಕೊಂಡಿರುವಂತಹ ಒಂದು ಏನು ಬಿಹೇವಿಯರ್ ಇದೆ ಅಥವಾ ರಿಪೀಟೆಡ್ ಲೂಪ್ ಏನಿದೆ ಅದೆಲ್ಲ ನಿಮಗೆ ಓಕೆ, ಈ ವ್ಯಕ್ತಿಯಿಂದ ಯಾವುದೇ ರೀತಿಯ ಒಂದು ಚೇಂಜಸ್ನ ನಾನು ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ, ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ, ಈ ಒಂದು ವ್ಯಕ್ತಿ ಇಷ್ಟೇ ಅಂತ ನಿಮಗೆ ಗೊತ್ತಾಗಿದೆ. ಆ್ಯಂಡ್ ಈ ವ್ಯಕ್ತಿಯ ರಿಯಾಲಿಟಿನ ನೀವು ಅರ್ಥ ಮಾಡ್ಕೊಂಬಿಟ್ಟಿದ್ದೀರಾ. ಆ್ಯಂಡ್ ನೀವು ಅಂದ್ಕೊಳ್ತಿದ್ದೀರಾ ಅಥವಾ ನೀವು ಎಕ್ಸೆಪ್ಟ್ ಮಾಡಿದ್ದೀರಾ, ಇನ್ನು ಈ ಒಂದು ರಿಲೇಷನ್ಶಿಪ್ಪಲ್ಲಿ ಯಾವುದೇ ರೀತಿ ಎಫರ್ಟ್ ಅನ್ನೋದನ್ನು ನಾನು ಹಾಕಲಾರೆ ಆ್ಯಂಡ್ ಮುಂದುವರಿಸಲಾರೆ ಅಂತ ನಿಮಗೆ ಅನ್ನಿಸ್ತಾ ಇದೆ. ಆ ಒಂದು ಕಾರಣಕ್ಕೆ ಮತ್ತೆ ನೀವು ಯಾವತ್ತೂ ಸಿಗೋದಿಲ್ಲ, ಮತ್ತೆ ನಿಮ್ಮ ಕ್ಷಮೆ ಆ ಒಂದು ವ್ಯಕ್ತಿಗೆ ಸಿಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೇ ನಿಮ್ಮನ್ನು ಕಳ್ಕೊಳ್ತೀನಿ ಅನ್ನೋ ಭಯ ಜಾಸ್ತಿ ಕಾಡ್ತಾ ಇರುವಂಥದ್ದು. ಇಲ್ಲಿ ಅವರಿಗೆ ಅವರ ಗಿಲ್ಟ್ ಏನಾಗ್ತಾ ಇದೆ ಅಂತಂದರೆ ದಟ್ ಅವರಿಗೆ ತಪ್ಪನ್ನ ತಿದ್ಕೋಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಒಂದು ಟ್ರೂ ರಿಯಾಲಿಟಿ ನಿಮ್ಮ ಕಣ್ಮುಂದೆ ಬಂದಿದೆ ಆ್ಯಂಡ್ ಅದನ್ನು ಫೇಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಆ ಒಂದು ಕಾರಣಕ್ಕೆ ಅವರು ನಿಮ್ಮಿಂದ ದೂರ ಆಗ್ತಾ ಇದ್ದೀನಿ ಅಥವಾ ಕಳ್ಕೊಳ್ತಾ ಇದ್ದೀನಿ ಅಥವಾ ಮತ್ತೆ ನೀವು ಯಾವತ್ತೂ ಸಿಗೋದಿಲ್ಲ. ಇವ್ರಿಗೆ ಒಂಥರ ಒಂದು ರೂಢಿ ಆಗಿಬಿಟ್ಟಿದೆ ಅಂತ ಕಾಣಿಸುತ್ತೆ ಆ ಒಂದು ಪ್ಯಾಟರ್ನ್. ನಿಮ್ಮ ಜೊತೆ ನಾಲ್ಕು ದಿನ ಚೆನ್ನಾಗಿ ಮಾತಾಡೋದು, ಆಮೇಲೆ ಇಗ್ನೋರ್ ಮಾಡುವಂಥದ್ದು. ಆ್ಯಂಡ್ ನಿಮ್ಮ ಅಳು ಇವ್ರಿಗೆ ಎಲ್ಲೋ ಒಂದು ಕಡೆ ಆ ಒಂದು ಫೀಲ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಥವಾ ನೀವು ನನ್ನ ಜೊತೆ ಮಾತಾಡು ಮಾತಾಡು ಅಂತ ನೀವು ಚೇಸಿಂಗಲ್ಲಿ ಎನರ್ಜಿ ಇದ್ದಾಗ ಅವ್ರಿಗೆ ಗೊತ್ತಿಲ್ಲದೇ ಒಂಥರ ಫೀಲ್ ಬರ್ತಾ ಇತ್ತು, ನಾನು ಮಹಾನ್, ನಾನು ತುಂಬ ಒಂದು ದೊಡ್ಡ ವ್ಯಕ್ತಿ, ನನ್ನ ನನಗೆ ಚೇಸಿಂಗ್ ಮಾಡ್ತಾ ಇದ್ದಾರೆ, ಓಕೆ ನಾನು ಇಲ್ಲದೆ ಇವ್ರು ಇರೋದಿಲ್ಲ, ಸೊ ಇನ್ನೊಂದು ಸ್ವಲ್ಪ ಆಟ ಆಡ್ಸೋಣ, ಇನ್ನೊಂದು ಸ್ವಲ್ಪ ಆಟ ಆಡ್ಸೋಣ. ಸೊ ಈ ಒಂದು ಇದರಲ್ಲಿ ಈ ಒಂದು ಅವ್ರಿಗೆ ಒಂಥರ ಫನ್ ರೀತಿ, ನಿಮ್ಮ ಎಮೋಷನ್ಸ್ ಅವ್ರಿಗೆ ಒಂದು ಫನ್ ರೀತಿ ಫೀಲ್ ಆಗೋದಕ್ಕೆ ಶುರುವಾಗಿತ್ತು ಅಂತ ಹೇಳ್ಬಹುದು ಅರ್ಲಿಯರ್. ಸೊ ಹಾಗಾಗಿ ಅವರು ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಜೊತೆ ತುಂಬಾ ನ್ಯಾಯಬದ್ಧವಾಗಿ ನಡ್ಕೊಂಡಿಲ್ಲ. ಹೀಗಾಗಿ ನೀವು ಏನು ಡಿಸರ್ವ್ ಇರಲಿಲ್ಲ, ಬಟ್ ಅದನ್ನೆಲ್ಲ ಆ ಒಂದು ವ್ಯಕ್ತಿ ಕೊಟ್ಟರು. ಸೊ ಬಟ್ ಸ್ಟಿಲ್ ಆ ಒಂದು ವ್ಯಕ್ತಿ ಆ ರೀತಿ ನಡೆದುಕೊಂಡಿದ್ದಕ್ಕೆ ನಾವು this person is getting realise, because ಈ ಒಂದು ಫುಲ್ ಮೂನ್ ಏನಿದೆ ಅಷ್ಟು ಮೂಡ್ ಸ್ವಿಂಗ್ಸ್ ಅನ್ನೋದನ್ನು ಕೊಡ್ತಾ ಇದೆ ಆ್ಯಂಡ್ ಅಷ್ಟು ರಿಯಲಿಸ್ಟಿಕ್ ಆಗಿ ಅವರ ಥಾಟ್ಸ್ಗಳನ್ನ ಅವ್ರಿಗೆ ಹೇಳ್ಕೊಡ್ತಾ ಇದೆ that you are this, ನೀನು ಇದನ್ನು ಮಾಡಿದ್ಯಾ ಅಂತ ಅವ್ರಿಗೆ ಚುಚ್ಚಿ ಚುಚ್ಚಿ ಹೇಳ್ತಾ ಇದೆ. ಆ್ಯಂಡ್ ಅವರ ಥಾಟ್ಸ್ ಒಂದಿಗೆ ಅವ್ರಿಗೆ ಇರೋದಕ್ಕಾಗ್ತಾ ಇಲ್ಲ, ಹೀಗಾಗಿ ಓವರ್ ಥಿಂಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರಿಗೆ ಆ ಒಂದು ಥಾಟ್ಸ್ ಏನಿದೆ, ರಿಯಾಲಿಟಿ ಏನಿದೆ ಅದನ್ನು ಎಕ್ಸೆಪ್ಟ್ ಮಾಡೋಕ್ಕಾಗ್ತಾ ಇಲ್ಲ. ನಾನು ಇಷ್ಟು ಕೆಟ್ಟವಳಾಗಿದ್ದೆ ಅಥವಾ ನಾನು ಇಷ್ಟು ಕೆಟ್ಟವನಾಗಿದ್ದೆ ಅಥವಾ ನಾನೇ ನನ್ನ ಪರ್ಸನ್ಗೆ ಟಾಕ್ಸಿಕ್ ಆಗಿಬಿಟ್ಟಿದ್ದೆ, ಅವ್ರು ನನಗೆ ಟಾಕ್ಸಿಕ್ ಅನ್ನೋದಕ್ಕಿಂತ ನಾನೇ ಜಾಸ್ತಿ ಟಾಕ್ಸಿಸಿಟಿ ನನ್ನ ಪರ್ಸನ್ಗೆ ಕೊಟ್ಬಿಟ್ಟಿದ್ದೀನಿ ಆ್ಯಂಡ್ ನಾನೇ ನನ್ನ ಒಂದು ಸೆಲ್ಫ್ಗೂ ಕೂಡ ನಾನು ತುಂಬ ಟಾಕ್ಸಿಸಿಟಿ ಅನ್ನೋದನ್ನು ಮಾಡ್ಕೊಂಬಿಟ್ಟಿದ್ದೀನಿ, I am very toxic ಅನ್ನೋ ಥರ ಅವ್ರಿಗೆ ಥಾಟ್ಸ್ ಬರ್ತಾ ಇದೆ. ಆ್ಯಂಡ್ ಅದನ್ನು ಅಕ್ಸೆಪ್ಟ್ ಮಾಡೋದಕ್ಕೆ ರೆಡಿ ಇಲ್ಲ. ಆ್ಯಂಡ್ ಅಕ್ಸೆಪ್ಟ್ ಮಾಡಿಕೊಂಡು ಮುಂದುವರೆದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಜೊತೆ ವ್ಯಕ್ತಿದು ಬ್ರೈಟ್ ಫ್ಯೂಚರ್ ಇದೆ ಅಂತ ಹೇಳ್ಬಹುದು. But it's up to you guys, ಈ ಒಂದು ವ್ಯಕ್ತಿನ ನೀವು ಮತ್ತೆ ಅಕ್ಸೆಪ್ಟ್ ಮಾಡಬೇಕಾ ಬೇಡವಾ ಕನ್ಫೆಸ್ ಮಾಡಿದರೆ it's up to you, because already you are suffer like ತುಂಬ ಸಫರ್ ಆಗಿದ್ದೀರಾ. It's been twenty twenty five ending now, but still if you are waiting for this person, please ಇಷ್ಟೆಲ್ಲ ಇದೆ ಅಂದರೆ ಬೆಟರ್ ಹೊಸ ಒಂದು ವರ್ಷ ಬರ್ತಾ ಇದೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ನ ನಿಮಗೋಸ್ಕರ ನೀವು ಚೂಸ್ ಮಾಡಿಕೊಂಡು ನಿಮ್ಮ ಬದುಕಿಗೋಸ್ಕರ ನೀವು ಬದುಕ್ತಾ ಬನ್ನಿ. ಆ್ಯಂಡ್ ಥಿಂಗ್ಸ್ will, ನೀವು ಡಿಸರ್ವ್ ಇದ್ದಾಗ definitely things will fall as accordingly. ನಿಮ್ಮ ಕಾಲು ಕೆಳಗೇನೆ ಎಲ್ಲವೂ ಬಂದು ಬೀಳುತ್ತೆ. ನಿಮಗೆ ನೀವು ಹೀಲ್ ಆದಾಗ, ನಿಮ್ಮನ್ನು ನೀವು ಚೂ ಚೂಸ್ ಮಾಡಿಕೊಂಡಾಗ. ಆ್ಯಂಡ್ ಇದೆಲ್ಲ ಸರಿ ಹೋಗಬೇಕು ಅಂದರೆ ನೀವು ಸಹ ಒಂದು ಎಮೋಷ್ನಲ್ ಡಿಟ್ಯಾಚ್ಮೆಂಟ್ ಅನ್ನೋದನ್ನು ಕಲಿಬೇಕು, ಎಮೋಷ್ನಲ್ ಇಂಡಿಪೆಂಡೆನ್ಸ್ ಅನ್ನೋದನ್ನು ಕಲಿಬೇಕು. ಆ್ಯಂಡ್ ನಿಮಗೆ ಏನು ಬೇಕು ಏನು ಬೇಡ ಅನ್ನೋದ್ರ ಬಗ್ಗೆ ಡಿಸಿಷನ್ ಅನ್ನೋದನ್ನು ತಗೋಬೇಕು. ಆ್ಯಸ್ ನಾವು ಈ ಒಂದು ವ್ಯಕ್ತಿಗೆ ಡಿಸಿಷನ್ ಮೇಕಿಂಗ್ ಇಲ್ಲ ಆ್ಯಂಡ್ ಎಮೋಷ್ನಲಿ ಇನ್ಸ್ಟೆಬಿಲಿಟಿ ಇರೋದ್ರಿಂದ ಏನು ಮಾಡಬೇಕು ಅಂತ ಈ ವ್ಯಕ್ತಿ ಗೊತ್ತಾಗ್ತಾ ಇಲ್ಲ. ಆದಷ್ಟು ನೀವು ನಿಮ್ಮ ಒಂದು ಎಮೋಷನ್ಸ್ನ ಹೀಲ್ ಮಾಡ್ಕೊಳ್ಳಿ. ಆ್ಯಂಡ್ ಸಮ್ವೇರ್ ನೀವು ತೋರಿಸ್ಕೊಳ್ತಾ ಇದ್ದೀರಾ that I am happy ಅಂತ, like you are faking your emotions. Okay, so sorry if I am rude, ನಾನು ತುಂಬ ರೂಡ್ ಆಗಿದ್ದರೆ I am really sorry, but ಅದೇನು ಬರುತ್ತೆ ಅದನ್ನು ನಾನು ಹೇಳಲೇಬೇಕು. ಸಮ್ವೇರ್ ನೀವು ನಿಮಗೂ ಕೂಡ ಫೇಕ್ ಆಗಿದ್ದೀರಾ, that you are ಇವನ್ ನೀವು ನಿಮ್ಮ ಥಾಟ್ಸ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಇವನ್ ನಿಮ್ಮ ಸಿಚುವೇಶನ್ನ ನೀವು ಅಕ್ಸೆಪ್ಟ್ ಮಾಡ್ತಾ ಇಲ್ಲ. You are faking that okay ನಾನು ಓಕೆ ಇದ್ದೀನಿ, I am okay, I am fine, I am happy. ನೀವು ಇನ್ಸೈಡ್ ಇಂದ you are not happy. ಮುಖದಲ್ಲಿ ಆ ಒಂದು ಸ್ಮೈಲ್ ಬರ್ತಾ ಇದೆ, but inside out like somewhere ಏನೋ ಒಂದು ಗಿಲ್ಟ್ ನಿಮ್ಮನ್ನು ಕಾಡ್ತಾ ಇದೆ, ಏನೋ ಒಂದು ರಿಫ್ಲೆಕ್ಟ್ ಅನ್ನೋದು ಬರ್ತಾ ಇದೆ. ಓಕೆ, ಆ್ಯಂಡ್ ಈ ಒಂದು ಪರ್ಸನ್ ಬಿಹೇವಿಯರ್ ಸಮ್ವೇರ್ ನಿಮ್ಮನ್ನೇ ಅದು ರಿಫ್ಲೆಕ್ಟ್ ಮಾಡ್ತಾ ಇದೆ, that you are allowing that someone. ಯಾವುದೋ ಒಂದು ವ್ಯಕ್ತಿನ ನೀವು ತುಂಬ ಅಲೋ ಮಾಡಿದ್ದೀರಾ ನಿಮ್ಮನ್ನು ಹೇಗೆ ಬೇಕೋ ಹಾಗೆ ನಡೆಸ್ಕೊಳ್ಳೋದಕ್ಕೆ. ಆ್ಯಂಡ್ ನಾವು ಆ ಒಂದು ಗಿಲ್ಟ್ ನಿಮಗೆ ಕಾಡ್ತಾ ಇದೆ, ಅದಕ್ಕೋಸ್ಕರ ನಿಮಗೆ ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಥಾಟ್ಸ್ನ, ನಾನು ಈ ಥರ ಇದ್ದೆ ಅಂತ. ಆ್ಯಂಡ್ ನಾವು ಅದನ್ನು ಮರೆಮಾಚೋದಕ್ಕೋಸ್ಕರ ಇವಾಗ ಜಸ್ಟ್ ಅದನ್ನು ಸಪ್ರೆಸ್ ಮಾಡ್ತಾ ಇದ್ದೀರಾ, ಅದನ್ನು ಅಕ್ಸೆಪ್ಟ್ ಮಾಡಿ let go ಮಾಡ್ತಾ ಇಲ್ಲ, ಇವಾಗ ಲೈಕ್ ಮುಚ್ಚಿಡ್ತಾ ಇದ್ದೀರಾ, ಅದನ್ನು ಥಾಟ್ಗಳನ್ನು ಕೂಡ ಹಾಗೆ ಸಪ್ರೆಸ್ ಮಾಡ್ತಾ ಇದ್ದೀರಾ. But once reality hit hards ಅಲ್ಲ, ಈ ಥರ ಒಂದು ರೀಡಿಂಗ್ಸ್ ನೋಡಿದಾಗ ಅಥವಾ ಓಕೆ ಇದು ನನಗೆ ಹೇಳ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾದಾಗ, ಆ ಥಾಟ್ಸ್ಗಳು ಬಂದಾಗ ನೀವು ಓವರ್ ಕಂಟ್ರೋಲ್ ಆಗ್ತೀರಾ ಆ್ಯಂಡ್ ನಿಮಗೆ ಅದನ್ನು ತಡೆಯೋಕ್ಕಾಗ್ತಾ ಆಗ್ತಿರಲ್ಲ. And you will feel like shivering and anxiety start ಆಗುತ್ತೆ ಆ್ಯಂಡ್ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. So don't fake your things. Okay okay ಎಲ್ರ ಮುಂದೆನೂ ತೋರಿಸ್ಕೊಳಕ್ಕೆ ಹೋಗೋ ಆಗೋದಿಲ್ಲ ಇವಾಗ ಸ್ಯಾಡ್ ಅನ್ನೋದು ಲೈಕ್ ಜಡ್ಜ್ ಮಾಡ್ತಾರೆ ಅಂತಂದರೆ ಓಕೆ, ಅಟ್ಲೀಸ್ಟ್ ನಿಮ್ಮ ಮುಂದೆ ನೀವು ರಿಯಲ್ ಆಗಿರಿ. ಕನ್ನಡಿ ಮುಂದೆ ನೋಡಿಕೊಂಡು ಕೂಡ some some thoughts are coming, ನಿಮ್ಮ ಇನ್ನರ್ ವಾಯ್ಸ್ ಏನೋ ಹೇಳ್ತಾ ಇದೆ this is not right ಅಂತ, ಬಟ್ ಸ್ಟಿಲ್ ಆ ಒಂದು ಇದನ್ನು ನೀವು ಸಪ್ರೆಸ್ ಮಾಡಿ you just move ಅಂತ ಹೇಳ್ತೀರಾ, ಲೈಕ್ I am okay ಅಂತ ಹೇಳ್ಕೊಂಡು ಹೋಗ್ಬಿಡ್ತೀರಾ. ಆ್ಯಂಡ್ ಸೇಮ್ ಇದರಲ್ಲೇ ಸೇಮ್ ಈ ಒಂದು ಪರ್ಸನ್ಗೂ ಕೂಡ ಅದೇ ಆಗ್ತಾ ಇರೋದು. ಸಮ್ವೇರ್ ನೀವು ಅಂದ್ಕೊಳ್ತಾ ಇರುವಂಥದ್ದು ಈ ಪರ್ಸನ್ ಕೂಡ ನಿಮ್ಮನ್ನು ಬಿಟ್ಟು ತುಂಬ ಖುಷಿಯಾಗಿದ್ದಾರೆ, ತುಂಬ ಹ್ಯಾಪಿಯಾಗಿದ್ದಾರೆ ಅಂತ ಈ ಒಂದು ವ್ಯಕ್ತಿ ಅಂದ್ಕೊಂಡು ಲೈಕ್ ನೀವು ಅಂದ್ಕೊಳ್ತಾ ಇದ್ದೀರಾ that okay ಅವನಿಗೇನು ಆಗಿಲ್ಲ ಮೇಡಮ್, ಈ ಥರ ಏನೂ ಇಲ್ಲ, ಲೈಕ್ ಎಲ್ಲ ರೀತಿಲೂ ತುಂಬ ಚೆನ್ನಾಗಿದ್ದಾರೆ, ಅವ್ರು ಖುಷಿಯಾಗಿದ್ದಾರೆ, ಅವ್ರು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಆ್ಯಕ್ಟಿವ್ ಇದ್ದಾರೆ, ಎಲ್ಲ ಕಡೆ ಸುತ್ತಾಡ್ತಾ ಇದ್ದಾರೆ, ಹ್ಯಾಪಿಯಾಗಿದ್ದಾರೆ, ಪೋಸ್ಟ್ ಹಾಕ್ತಾರೆ, ಎಲ್ಲ ಹಾಕ್ತಾರೆ ಅಂತ ನೀವು ಹೇಳಬಹುದು. ಬಟ್ ಬಟ್ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಮುಂದೆ ಪ್ರಿಟೆಂಡ್ ಮಾಡ್ಕೊಳ್ಳೋದಕ್ಕೆ, ಎಲ್ಲಿ ನೀವು ನೀವು ಬೇಕು ಅಂತ ಅವ್ರು ಬಂದುಬಿಟ್ರೆ ಅವರು ಈಗೋ ಎಲ್ಲಿ ಡೌನ್ ಆಗಿಬಿಡುತ್ತೆ, ನಿಮ್ಮ ಮುಂದೆ ಎಲ್ಲಿ ಸಣ್ಣವ್ರು ಆಗ್ಬಿಡ್ತೀನಿ ಅನ್ನೋ ಕಾರಣಕ್ಕೋಸ್ಕರ ಇವನ್ this person ಇವರ ಎಮೋಷನ್ಸ್ನು ಕೂಡ ಪ್ರಿಟೆಂಡ್ ಮಾಡ್ತಾ ಇದ್ದಾರೆ, ಫೇಕ್ ಮಾಡ್ತಾ ಇದ್ದಾರೆ that I am happy ಅಂತ. ಇವನ್ ಈ ಒಂದು ಪರ್ಸನ್ ಕೂಡ ಅವರ ಒಂದು ಎಮೋಷನ್ಸ್ನ, ಅವರ ಒಂದು ರಿಯಾಲಿಟಿ ಥಿಂಗ್ಸ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಆ್ಯಂಡ್ ಇವರ ಒಂದು ಥಾಟ್ಸ್ಗಳ ಜೊತೆ ಇವ್ರು ಕೂಡ ಆಗ್ತಾ ಇಲ್ಲ. ಆ್ಯಂಡ್ ಇವ್ರಿಗೆ ಇದ್ರ ಬಗ್ಗೆ ಆ್ಯಕ್ಷನ್ಸ್ ತೊಗೋಬೇಕು, ವರ್ಕ್ ಮಾಡಬೇಕು ಅಂತ ಇದೆ, ಬಟ್ ಸ್ಟಿಲ್ ಸಮ್ವೇರ್ ಪ್ರೊಕ್ರಾಸ್ಟಿನೇಟ್ ಮಾಡ್ತಾ ಇದ್ದಾರೆ, ಮುಂದೂಡ್ತಾ ಇದ್ದಾರೆ. ಓಕೆ, ನಾಳೆ ಮಾಡೋಣ, this is not right time, okay ಇದೆಲ್ಲ ಆಗಿಬಿಡ್ಲಿ ಆವಾಗ ಮಾಡೋಣ, ಅದು ಇದ್ಬಿಡ್ಲಿ ಅವಾಗ ಮಾಡೋಣ, ಇದು ಇದ್ಬಿಡ್ಲಿ ಅವಾಗ ಮಾಡೋಣ. ಸೊ ಈ ಥರ ಎಲ್ಲ ಪ್ರೊಕ್ರಾಸ್ಟಿನೇಟ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ನಿಮ್ಮವರೆಗೂ ಬರೋದಕ್ಕೆ, ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಡಿಲೇ ಆಗ್ತಾ ಇದೆ ಅಂತ ಹೇಳಬಹುದು. ಈ ಒಂದು ವ್ಯಕ್ತಿ ಫೈನಲಿ ಒಂದು ನಿರ್ಧಾರ ಅನ್ನೋದನ್ನು ಮಾಡಿದ್ದಾರೆ ದಟ್ ಏನೇ ಆಗಲಿ ಎಂತಾಗಲಿ ಅದೆಷ್ಟೇ ಕಷ್ಟ ಬರಲಿ ನಾನು ನನ್ನ ಪರ್ಸನ್ನ ಪಡ್ಕೊಂಡೇ ಪಡ್ಕೋಬೇಕು ಆ್ಯಂಡ್ ಅವ್ರನ್ನ ನನ್ನ ನನ್ನವರನ್ನ ಆಗಿಸ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಆ್ಯಂಡ್ ಇನ್ಯಾವುದನ್ನು ನಾನು ಯಾವುದೇ ರೀತಿಯ ಎಮೋಷ್ನಲ್ ಕಾರ್ಡ್ನ ನಾನು ಪ್ಲೇ ಮಾಡೋದಿಲ್ಲ ಅಥವಾ ಮೈಂಡ್ ಗೇಮ್ ಅನ್ನೋದನ್ನು ಆಡೋದಿಲ್ಲ. I just genuine ಆಗಿರ್ತೀನಿ, ನಾನು ಏನಿದ್ದೀನಿ ಅದನ್ನು ರಿಫ್ಲೆಕ್ಟ್ ಆಗ್ತೀನಿ. Once I get heal definitely I come to you ಅಂತ ಈ ಒಂದು ವ್ಯಕ್ತಿ ಭರವಸೆ ಅನ್ನೋದನ್ನು ಅವ್ರಿಗೆ ಅವರೇ ಕಟ್ ಕೊಟ್ಕೊಳ್ತಾ ಇದ್ದಾರೆ. ಆ್ಯಂಡ್ ಆದಷ್ಟು ನೀವು ಅಮೆಥಿಸ್ಟ್ ಅನ್ನೋ ಅಮೆಥಿಸ್ಟ್ ಬ್ರೇಸ್ಲೆಟ್ನ ನೀವು ಯೂಸ್ ಮಾಡಿ. ಆ್ಯಂಡ್ ಇಲ್ಲಿ ನನಗೆ ಅಮೆಥಿಸ್ಟ್ ಎನರ್ಜೀಸ್ ಬರ್ತಾ ಇದೆ. ಆದಷ್ಟು ನಿಮ್ಮ ನೀವು ಅಮೆಥಿಸ್ಟ್ ಬ್ರೇಸ್ಲೆಟ್ನ ಯೂಸ್ ಮಾಡಿ ಆ್ಯಂಡ್ ರೋಸ್ ಕ್ವಾರ್ಟ್ಸ್ ಬ್ರೇಸ್ಲೆಟ್ನ ಯೂಸ್ ಮಾಡಿ, ಸೊ that ಅದು ನಿಮ್ಮ ರಿಲೇಷನ್ಶಿಪ್ಗೆ ಹೀಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅಮೆಥಿಸ್ಟ್ ನಿಮ್ಮ ಒಂದು ಇಂಟ್ಯೂಷನ್ ಪವರ್ನ ವರ್ಕ್ ಮಾಡೋಕ್ಕೆ ಶುರುವಾಗುತ್ತೆ ಆ್ಯಂಡ್ ಕ್ಲಾರಿಟಿ ಅನ್ನೋದು ಸಿಗೋದಕ್ಕೆ ಶುರುವಾಗುತ್ತೆ, ಡಿಸಿಷನ್ ಮೇಕಿಂಗಲ್ಲಿ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ರೋಸ್ ಕ್ವಾರ್ಟ್ಸ್ ನಿಮ್ಮ ಒಂದು ಹಾರ್ಟ್ ಚಕ್ರ ಮೇಲೆ ವರ್ಕ್ ಮಾಡಿದ್ರೆ, ಅಮೆಥಿಸ್ಟ್ ನಿಮ್ಮ ಒಂದು ಥರ್ಡ್ I ಚಕ್ರ ಮೇಲೆ, ನಿಮ್ಮ ಒಂದು ಸಹಸ್ರಾರ ಚಕ್ರ ಮೇಲೆ ಅದು ವರ್ಕ್ ಮಾಡೋದಕ್ಕೆ ಶುರು ಮಾಡುತ್ತೆ. ಕ್ರೌನ್ ಚಕ್ರ ಮೇಲೆ ಅದು ವರ್ಕ್ ಮಾಡುತ್ತೆ. ಸೊ ಆದಷ್ಟು ಚಕ್ರ ಮೆಡಿಟೇಷನ್ನ ಪ್ರಾಕ್ಟೀಸ್ ಮಾಡಬಹುದು ನಿಮಗೆ ರೇಖಿ ಕಲ್ತಿದ್ರೆ. ಓಕೆ, ಆ್ಯಂಡ್ ನಿಮ್ಮನ್ನು ನೀವು ತುಂಬ ಇಗ್ನೋರ್ ಮಾಡ್ಕೊಳ್ತಾ ಇದ್ದೀರಾ. ಸಮ್ವೇರ್ ಸಮಥಿಂಗ್ ನೀವೇನೋ ಸ್ಟಾರ್ಟ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀರಾ and just you are ignoring that. No, don't do that. Just focus on yourself, self healing ಕಡೆ, ಸೆಲ್ಫ್ ಜರ್ನಿ ಕಡೆ ಹೀಲ್ ಮಾಡ್ಕೊಳ್ಳಿ ಆ್ಯಂಡ್ ಬಿ you. Okay, ನೀವು ನೀವಾಗಿರೋದಕ್ಕೆ ಟ್ರೈ ಮಾಡಿ. ಆದಷ್ಟು ಮೈಂಡನ್ನ ಕಾಮಾಗಿ ಇಟ್ಕೊಳ್ಳೋದಕ್ಕೆ ಶುರು ಮಾಡಿ, ಶಾಂತಿಯಿಂದ ಇರೋದಕ್ಕೆ ಶುರು ಮಾಡಿ, ಮೆಡಿಟೇಷನ್ ಮಾಡಿ. The only thing I can say, meditate. Okay, ten to fifteen minutes ನಮ್ಮ ಜೊತೆ ನಾವು ಇರಲೇಬೇಕಾಗತ್ತೆ. ಓಕೆ, ಈಗ ನೋಡಿ, ಒಂದು ಹತ್ತು ಹದಿನೈದು ನಿಮಿಷ ನಿಮ್ಮ ಜೊತೆ ನೀವು ಇರೋದಕ್ಕಾಗ್ತಾ ಇಲ್ಲ ಅಂದರೆ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಹೇಗಿರ್ತಾರೆ ಯೋಚನೆ ಮಾಡಿ ಅಲ್ವಾ? ನಿಮ್ಮನ್ನೇ ನೀವು ಇಷ್ಟಪಡ್ತಾ ಇಲ್ಲ ಅಂದರೆ ನಿಮ್ಮನ್ನು ಇನ್ನೊಬ್ರು ಯಾಕೆ ಯಾರು ಯಾಕೆ ಇಷ್ಟಪಡಬೇಕು? ಯಾರೋ ಯಾಕೆ ಬಂದು ಇಷ್ಟಪಡ್ತಾರೆ? ಯಾರೋ ಯಾಕೆ ಪ್ರೀತಿ ಕೊಡ್ತಾರೆ? ಜಸ್ಟ್ ಥಿಂಕ್ that ಅಲ್ಲ. ಸೊ ಇದಾಗಿತ್ತು ನಿಮ್ಮ ಒಂದು ರೀಡಿಂಗ್. ಹೋಪ್ ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.